ಯಾಕ್ ಬಸಪ್ಪ ಏನೋ ಮಾತಾಡ್ಬೇಕಂತ ಬಂದಿ, ಹಂಗ ಸುಮ್ಮ ಕುಂತಿಯಲ್ಲ, ಏನ್ ಮಾತಾಡ್ಬೇಕ?
ಯವ್ವ, ಹುಡುಗನ ಆ ಕಡೆ ಈ ಕಡೆ ನೌಕರಿಗೆ ಕರಿಯಾಕತ್ತಾರ್ರಿ ಯವ್ವ. ಅದಕ್ಕೆ ಅದಟ್ ಹೊಲ ಬಿಟ್ಟು ಕೊಟ್ರಿ ಅಂದ್ರ ಆ ಹೊಲದ ಮ್ಯಾಲನ ಬ್ಯಾಂಕ್ನ್ಯಾಗ ಸಾಲ ಮಾಡಿ ಹುಡುಗನಟ್ ಮೆಟ್ಟಿಗೆ ಹಚ್ಬೇಕು ಅಂತ ವಿಚಾರ ಮಾಡಾಕಂತ ಬಂದ್ಯವ್ವ.
ಅಲ್ಲಿ ಸಾಲ ಮಾಡಿ ಹುಡುಗ ನೌಕರಿ ಹಚ್ಚಂಗಿತ್ತಂದ್ರ ಇಲ್ಲಿ ಮಾಡಿದ ಸಾಲ ಯಾರ್ ತೀರಿಸ್ತಾರ?
ಯಪ್ಪ, ಇಂದಿಲ್ಲ ನಾಳೆ ಮಗಗ ನೌಕರಿ ಹತ್ತತಿ, ಅವಾಗೂ ಪಗಾರ ಚಲೋ ಆಕತಿ, ಅದ್ರಾಗ ದುಡಿದು ಮುಟ್ಟಿಸ್ತಾನ್ರಿಪ್ಪ. ಅಲ್ರಿ ಅಪ್ಪಾರ, ನಾ ಏನ್ ಹೊರಗನೇವನ್ರಿಪ್ಪ, ಬ್ಯಾರಿ ಕಾಲ ನಿಮ್ಮ ಮನ್ಯಾಗ ದುಡ್ಕೊಂತ ಬಂದೇನಲ್ರಿ ದೇವ್ರು.
ನೌಕರಿನೇ ಆಕೇತಿ, ಮುಂದೊಂದಿನ ಪಗಾರ್ನು ಚಲೋ ಆಕೇತಿ. ಆಮೇಲೆ ಒಂದು ಕನ್ಯೆ ತೆಗೆದು ಮದ್ವಿನೂ ಮಾಡ್ಕೊಡ್ತಿ. ಮದ್ವಿ ಮಾಡ್ಕೊಟ್ಮ್ಯಾಗ ಅವ ಹೆಂಡತಿ ಕರ್ಕೊಂಡು ಊರ್ ಬಿಡ್ತಾನ. ಅವಾಗ ನಮ್ ಸಾಲದ ಗತಿ ಏನೋ ಭೂಪ.
ಮಗನ ನೌಕರಿ ಸಂಬಂಧ ಹೊಲ ಬಿಡಿಸ್ಕೋತಾನತ್ ಮಾಡಿ ಕೈವ ಮೆತ್ತಗ ಮಾತಾಡಿ ಹೊಲ ಕಡ್ಯಾಕ್ ಮಾಡ್ಕೊಣ ಇವ.
ಛೇ ಛೇ ಸಿದ್ದಪ್ಪ ದಣಿ, ನಾನು ಆ ಗುಣದಾವ ಅಲ್ರಿಪ್ಪ ಯಪ್ಪ. ಅಲ್ಲ, ನನ್ನ ಯಾಕೆ ನಂಬುವಲ್ರಿ ಅಪ್ಪ ನೀವು?
ನಂಬುವಂತ ಮಾತ ನಿನ್ನ ಬಾಯಾಗ ಬರೋಲಾಗ್ಯಾವು, ಇನ್ನೇ ನಂಬಕೋ?
ಸಿದ್ದಪ್ಪ ದಣಿ ನೋಡ್ರಿಪ್ಪ, ನಾನು ಈ ಮನ್ಯಾಗ ದುಡಿಯಾಕ ಬಂದಾಗ ನೀವಿನ್ನೂ ಹುಟ್ಟಿದ್ದಿಲ್ರಿಪ್ಪ. ನಾನೇನು, ನನ್ನ ಸ್ವಭಾವ ಏನು, ನಾ ಎಂಥವ ಅನ್ನೋದು ದೊಡ್ಡ ಧಣಿಯರ್ಗ್ ಭಾಳ ಗೊತ್ತಿತ್ರಿ.
ನಮಗೂ ಗೊತ್ತೈತಿ, ಆದ್ರ ರೊಕ್ಕದ ವಿಷಯದಾಗ ಯಾರನ್ ಯಾರ್ ನಂಬಕಾಗತ್ತ ಬಸಪ್ಪ?
ಯವ್ವ, ಯಾರು ನಂಬುತ್ತೀರೋ ಬಿಡ್ತೀರೋ ಅದ ನನಗೆ ಬೇಕಾಗಿಲ್ಲ. ನೋಡ್ರಿವ್ವ, ನಾನು ಮಾತ್ನ್ಯಾಂಗ ನಡ್ಕೊಳ್ಳೋ ಮನುಷ್ಯ. ಮಾತು ಕೊಟ್ರ ಮಾತು ಮುಗೀತ್ರಿ ಅವ್ವ. ನಾಲಿಗೆಗೆ ಭಾಳ ಬೆಲೆ ಕೊಡೋ ಮನುಷ್ಯ ಅದೇನು. ಇದು ನಿಮ್ಮ ಹಿರಿಯರಿಗೂ ಗೊತ್ತಿತ್ತು.
ಮಾತ್ ನಿಂಗ್ ನಡೆಯವಿದ್ರ ಮೊದಲು ಮಾಡಿದ ಸಾಲ ತೀರ್ಸು, ಆಮೇಲೆ ಕಾಗದ ಪತ್ರ ಒಯ್ಯಿ.
ಹ್ಞೂ ಬಸಪ್ಪ, ನನ್ ತಮ್ಮ ಹೇಳ್ದಂಗ್ ಕೇಳಿದ್ರ ನಿನಗೂ ಚಲೋ ನನಗೂ ಚಲೋ.
ಏನ್ ಚಲೋ ರೀ, ಏನ್ ಚಲೋ? ಎತ್ತು ಕರೆದು ಬೇಡ್ಕೊಂಡ್ರು ನಿಮಗ್ ಒಂದೀಟು ಕಣಿಕರನ ಬರುವಲ್ದಲ್ಲ. ಮಗನ ಮೆಟ್ಟಿಗೆ ಹಚ್ತೇನೆ, ಅವ್ನಿಗೊಂದ್ ದಾರಿ ಮಾಡಿ ಕೊಡ್ತೇನೆ, ನಿಮ್ ಸಾಲ ತೀರಿಸ್ತೇನೆ ಅಂತಂದ್ರು ಇಷ್ಟು ವರ್ಷ ನಿಮ್ ಮನ್ಯಾಗ ದುಡ್ದಕ್ಕ ಚಲೋ ಪ್ರತಿಫಲ ಕೊಡಕತ್ತಿರುವ ಅಕ್ಕ ತಮ್ಮ. ಯವ್ವ, ಹಂಗ ಮಾಡ್ಬೇಡ್ರಿ, ನನ್ನ ಮಗನ ಮೆಟ್ಟಿಗೆ ಹಚ್ತೀನಿ, ದಾರಿ ಮಾಡಿ ಕೊಡ್ರಿ ಅವ್ವ, ನಿಮಗ ಕೈ ಮುಗಿದು ಕೇಳ್ಕೊತೇನೆ.
ಅದೇನ ಅಂತಾರಲ್ಲ, ಬಡವನ್ ಸಿಟ್ಟ ದೌಡಿಗ್ ಮೂಳ ಅನ್ನಂಗ, ಹಂಗಾತ್ ನಿನ್ ಪರಿಸ್ಥಿತಿ.
ಹೆಚ್ಚ ಮಾತಾಡಲ್ಲ, ಬಿಚ್ಚ ಒಂದ್ ಮಾತು ಹೇಳ್ತೀನಿ, ತೀರ್ಸು ಒಯ್ಯಿ.
ನಾ ದೊಡ್ಡವಾಗಿ ಇಂಥ ಸಣ್ಣವ್ರು ಕೂಡ ಮಾತಾಡೋದು ನಂದ ತಪ್ಪು. ಮಗನು ಕೂಡ ಮಾತಾಡಿದ್ರ ಆತು. ದೇವ್ರ ಏನ್ ಮಾಡ್ತಾನ ನೋಡು.
ಅಲ್ಲಪ್ಪ, ನನ್ನ ಸಾಲಿ ಸಂಬಂಧ, ನನ್ನ ನೌಕರಿ ಸಂಬಂಧ ಅವಕ್ಕೆ ಯಾಕೆ ಬಾಯ್ ತೆಗದ್ ನೀನು? ಮನುಷ್ಯ ಲಕ್ಷಣ ಒಳಗಿದ್ರ ತಿಳ್ಕೊತಿದ್ರಪ್ಪ. ಆಯ್ತು, ಅವ್ರ ಕಾಗದ ಪತ್ರ ಕೊಡಲ್ಲ ಅಂದ್ರೆ ಏನಾಯ್ತು? ಓದಿನಲ್ಲ, ನಾ ಓದಿದ ಮಾರ್ಕ್ಸ್ ಮ್ಯಾಗ ನನ್ನ ಸರ್ಟಿಫಿಕೇಟ್ ಮ್ಯಾಗ ಲೋನ್ ಕೊಟ್ಟ ಕೊಡ್ತಾರ. ನಾನು ನೌಕರಿ ಮಾಡೇ ಮಾಡ್ತೀನಿ. ಏನ
ಈಗ ಸಾಲ ಹೆಗಲೇರಿ ಕುಂತೈತಿ, ಮತ್ತೆ ನೀ ಸಾಲ ಮಾಡ್ತೀಯನಪ್ಪ?
ಸಾಲದ ಬಗ್ಗೆ ವಿಚಾರ ಮಾಡಾಕತ್ತಿ ಅಂದ್ರ ಸಾಲಿನ ಬಿಡ್ತೀನಿ. ಮಗನ ಸಾಲಿನ ಹೆಚ್ಚಾತಂದ್ರ ನೀ ಸಾಲದ ವಿಚಾರ ಬಿಟ್ಟು ಬಿಡು.
ಲೇ ತಮ್ಮ, ನೀ ಸಾಲಿ ಕಲ್ತದ್ದು ಹತ್ತು ಎಕರೆ ಹೊಲ ಹಿಡ್ದಂಗ ಆಗೈತ್ ನನಗೆ. ಆದ್ರ ಅದಕ್ಕೇನು ಅರ್ಥನೇ ಇಲ್ಲಲ್ಲೋ.
ಏನ್ ಹತ್ತು ಎಕರೆ ಹೊಲ ಹಿಡ್ದಟ್ ಖುಷಿ ಐತಿಪ್ಪ? ಇದ್ದ ಎರಡು ಎಕರೆ ಹೊಲ ಕಾಯ್ದಾಗಲ್ಲ ನಮಗ, ಇನ್ ಹತ್ತು ಎಕರೆ ಬಗ್ಗೆ ಮಾತಾಡಕತ್ತಿ. ಇದ್ದಿದ್ದ ಆಸ್ತಿನ ಕಾಯ್ಕೊಡು ಅಂದ್ರ ರಗಡ್ ಹಾಕೈತಿ. ಒಮ್ಮೆ ಮನಸ್ಸೈತಿ ಮರ, ಯಾಕ್ರ ಸಾಲಿ ಕಲ್ತನತ್ತೆ?
ಏ
ಏನ್ ಮಾಡದ್ ನನಗ? ಎಷ್ಟು ಗುಂಜು ನೋಡು. ಅವನು ದವಾಖಾನೆ ಸಂಬಂಧ ಹೊಲ ಒತ್ತಿ ಹಾಕಿದಿ, ನಾನು ಸಾಲಿ ಸಂಬಂಧ ಸಾಲ ಮಾಡಿದಿ. ನೀವು ಒಬ್ಬ ದುಡಿಯೋ, ನಾ ದುಡಿತೀನಿ ಅಂದ್ರೆ ದುಡಿಬೇಡ, ಸಾಲಿ ಕಲಿ ಅಂತಿ. ನೀರ ಮ್ಯಾಗ ಮ್ಯಾಗ ಆರಾಮ್ ತಪ್ಪಾಕತೈತಿ. ಯಾವುದು ನೀ ವಿಚಾರ ಮಾಡೋಲ್ಲಪ್ಪ.
ನೋಡ್ತಮ್ಮ, ನನ್ನ ಮಾತಿಗೆ ಅವರು ಏನು ಅನ್ನವಲ್ರಪ್ಪ. ಅದಕ್ಕ ನೀನ ಒಟ್ಟು ಗೌಡತಿ ಹತ್ರ ಹೋಗಿ ಮಾತಾಡಿದ್ರ ಕಳ್ಳು ಕರಗಬಹುದು ಅನ್ಸಾಕತ್ತೈತಿ. ಒಟ್ಟು ಪ್ರಯತ್ನ ಮಾಡಿ ನೋಡು.
ಯಪ್ಪ, ಕಣ್ಣೀರ್ ಹಾಕಿದ್ರ ಕಲ್ಲ ಒಂದ್ ಹೊತ್ತಿ ಕರಗ್ತೈತಿ, ಆದ್ರ ಕಲ್ಲು ಮನುಷ್ಯನವ್ರು ನಮ್ಮ ಮಾತಿಗೆ ಕರಗ್ತಾರ. ನೀ ಮಾತಿನ ಬಂದಿ ನಿನ್ನ ಮಾತಿಗೆ ಕಿಮ್ಮತ್ ಕೊಟ್ಟಿಲ್ಲ ಅಂದ್ರ ಇನ್ನು ನಾನು ಓದಿದ್ದು ನಾನು ಸಾಲಿದ್ದು ಎಲ್ಲ ಅಸಹ್ಯ ಮಾಡಿ ನಗ್ತಾರಪ್ಪ. ಅಂಥವ್ರ ಮುಂದೆ ಏನಂತ ಮಾತಾಡ್ಲಿ?
ನೋಡ್ತಮ್ಮ, ಇದ್ದದ್ದ ಮಾತಾಡು, ಬಣ್ಣದ ಮಾತಾಡಿ ಏನು ಗಳಿಸೋದೈತಿ? ಏನೈತಿ ನಿಜ ಹಕ್ಕಿಕತ್ತು ಅದನ್ನಷ್ಟ ಹೇಳು, ಹೋಗ್ ಮಾತಾಡು.
ಇದ್ದಿದ್ದ ಮಾತಾಡ್ತೀನಪ್ಪ. ಆದ್ರ ಒಂದ್ ಮಾತ, ನನ್ನ ಮಾತಿಗೆ ಅವ್ರು ಏನು ಕಿಮ್ಮತ್ ಕೊಡ್ಲಿಕ್ಕಂದ್ರು, ಆದ್ರ ನಿನ್ನ ಹೆಸರಲ್ಲಿ ಇದ್ದ ಎರಡು ಎಕರೆ ಹೊಲ ನನ್ನ ಜೀವ ಹೋದ್ರು ಅವ್ರಿಗೆ ಬಿಟ್ಟು ಕೊಡುದಿಲ್ಲ. ಏನಾರ ಮಾತಾಡಿ ವರ್ಷ ತಡ ಆದ್ರು ಆ ಹೊಲ ಬಿಡ್ಸೊಂದ ಬಿಡ್ಸೋತೀನಿ, ನಿನ್ನಂತೆ ಮಾಡೇ ಕೊಡ್ತೀನಿ. ಅದು ಒಂದಪ್ಪ ನಿನ್ನ ಮಗನ ಕನಸು.
ನೋಡಪ್ಪ, ನಂದಂತೂ ಆತು ಹೋತು. ಹಾ, ಮುಗೀತು.
ಆದ್ರ ನಿನ್ನ ಹಸಿರಕ್ಕಂತ ಇರುವುದು ಅದ್ ಎರಡು ಎಕರೆ ಹೊಲ. ಅದಷ್ಟು ನಿನ್ನ ಪಾಡಿಗೆ ಉಳಿದು ಬಿಟ್ರ ಅದ ನನಗ ಆನಂದಪ್ಪ, ಅದ ನನಗ ಸಂತೋಷ ಆಕ್ಕತಿ.
ಈಗೇನಪ್ಪ, ಅವ್ರ ತಕ್ಕ ಹೋಗಿ ಮಾತಾಡ್ಕೊಂಡು ಬರ್ಬೇಕು. ಮಾತಾಡ್ಕೊಂಡು ಬರ್ತೀನಿ, ಯಾವುದೂ ವಿಚಾರ ಮಾಡಕ್ ಹೋಗ್ಬೇಡ. ನಿಮ್ಮ ಮನೆ ಬಾ.
ನಿಮ್ಮಪ್ಪನ್ ಮಾತಿಗೆ ಅಣಿಲಾರ ನಾವು ನಿನ್ನ ಮಾತಿಗೆ ಅಣಿತೀವ?
ನಮ್ಮಪ್ಪ ಮಾತಿಗೆ ಅನ್ಸ್ತಾನ, ಮಂದಿಗೆ ಅನ್ಸ್ತಾನ್ರಿ. ಆದ್ರ ನಾ ಓದದವ, ಮಾತಿನಾಗ ತೂಕ ಐತಿ, ಮಂದಿ ಜೊತೆ ಮಾತಾಡಕ ಹಕ್ಕ ಐತಿ. ಅದು ಅಲ್ದ ನಮ್ಮಪ್ಪ ಸಾಲ ಸಂಬಂಧಲ್ಲ, ನಮ್ಮ ಹೊಲ ನಿಮ್ ತೆಕ್ ಒತ್ತಿ ಇಟ್ಟಿದ್ದು, ನಿಮಗೇನು ಖರೀದಿ ಹಾಕಿ ಕೊಟ್ಟಿಲ್ಲ. ಕೇಳೋ ಹಕ್ಕ ಐತ್ರಿ ನಂಗೆ, ಕೇಳಾಕತ್ತೀನಿ.
ಇಷ್ಟು ಮಾತಿನ ಬಗ್ಗೆ ನೀ ಮಾತಾಡಂಗಿದ್ರ ಕೊಟ್ಟ ಸಾಲ ವಾಪಸ್ ಕೊಟ್ಟು ಕಾಗದ ಪತ್ರ ತಗೊಂಡ್ ಹೋಗ್ಬೇಕಂತನೋ ಪರಿಜ್ಞಾನ ಇಲ್ಲ ನಿನಗ?
ಐತ್ರಿ, ಯಾಕಿಲ್ಲ? ನಾ ಹುಟ್ಟದಾಗಿಂದ ನೋಡಾಕತ್ತೀನಿ, ನಮ್ಮಪ್ಪ ನಿಮ್ಮ ಮನ್ಯಾಗ ದುಡ್ಯಾಕತ್ತಾನ. ಇಷ್ಟು ದಿನ ಬಸಪ್ಪ ನಮ್ಮ ಮನ್ಯಾಗ ದುಡ್ದಾನಲ್ಲ ಅನ್ನೋ ಸ್ವಲ್ಪ ಕನಿಕರ ತೋರಿದ್ರಂದ್ರ ಮುಂದ್ ನನಗ ನೌಕರಿ ಬರೋ ಭಾಗ್ಯ ಐತ್ರಿ. ನೌಕರಿ ಬತ್ತಂದ್ರ ನಿಮ್ಮ ಸಾಲ ತೀರ್ತದ, ನಾವು ಸ್ವಲ್ಪ ಮಂದ್ಯಾಗ ಬೆಳಕಿ ಬಂದಂಗ ಆಕೈತಿ. ತಿಳ್ಕೊಂಡು ಪುಣ್ಯ ಕಟ್ಕೋರಿ.
ನೋಡಪ್ಪ ಶಿವು, ನಮ್ಮ ಅಪ್ಪಾರು ಮಾತಿಗ್ ಮಳ್ಳಾಗ್ತಿದ್ರು, ಹೊಳ ಹಸ್ತಿದ್ರು, ಮನಿ ಹಸ್ತಿದ್ರು, ಎಲ್ಲಾ ಹಸ್ತಿದ್ರು. ನಾವು ಹಂಗ್ ಮಾಡ್ಕೊಂತ ಹೆಂಗ್ ನಡಿತೈತಿ? ಇದ್ದಿದ್ದು ಕಳ್ಕೊಬೇಕಾಕೈತಿ, ನಾವು ತಟಕ ಉಳ್ಕೋಬೇಕಾಕೈತಿ.
ನಿಮ್ದು ನೀವು ಉಳ್ಕೋರಿ, ಆದ್ರ ದೊಡ್ಡ ಮನಸ್ಸು ಮಾಡಿ ನಮ್ಮ ಹೊಲ ನಮಗೆ ಕೊಟ್ಟು ಬಿಡ್ರಿ. ನಮ್ಮಪ್ಪ ಅದ ಚಿಂತೆ ಆಗದಲ್ಲ, ನೀವೇ ತಿಳ್ಕೊಂಬಿಡ್ರಿ. ನಮ್ಮ ಅವನು ಕಳ್ಕೊಂಡೇವಿ, ನಮ್ಮಪ್ಪ ಇದ ಚಿಂತೆ ಕೂತಂದ್ರ ಅವನು ಕಳ್ಕೊಬೇಕಾಗೈತಿ, ಇದ್ದ ಹೊಲನೂ ಕಳ್ಕೊಬೇಕಾಗೈತಿ. ಹೊಲ ಏನ್ರಿ, ಹೊನ್ನ ಮನ್ನ ಹೆಣ್ಣ ತಾನಾಗಿ ಹೊಲದ್ರ ಹೊಲಿತು, ಹೋದ್ರ ಹೋದಿತ್ತು. ಆದ್ರ ಹಡದ ಅಪ್ಪನ ಉಳ್ಕೋಬೇಕನ್ನೋ ಆಸೆ ಈ ಜೀವಕ್ಕೈತ್ರಿ.
ನಿಮ್ಮಪ್ಪ ಅದ ಚಿಂತೆಗ್ ಸಾಯ್ತನ, ನಿಮ್ಮೊಳ ನಾವೇನ್ರ ತಗೊಂತೀವಿ ಅಂತೇಳಿ ಅದ ವಿಚಾರದಾಗ ಅದಿ ಹೆಂಗ?
ನನಗೇನ್ ಹಂಗ ಅನ್ಸಿಲ್ರಿ, ಆದ್ರ ನೀವು ಮಾಡಾಕತ್ತಿದ್ದು ಹಂಗ ಅನ್ಸಾಕತೈತಿ. ನೀವು ನಿಮ್ ತಮ್ಮ ಬುದ್ಧಿ ಬದಲ್ ಮಾಡಿದ್ರಂದ್ರ ನಮ್ಮಂತ ಬಡವರು ಬದುಕ್ತಾರೆ, ನಮ್ಮಂತ ಕಲ್ತವ್ರು ಯಾವ್ದ್ರ ಒಂದು ಉದ್ಯೋಗ ಮಾಡ್ತಾರೆ. ಹೇಳಟ್ ಹೇಳಿನಿ, ಎರಡು ಎಕರೆ ಹೊಲ ನಾನು ಓದೋದು ಕಾಗದ ಪತ್ರ ಇಟ್ಕೊಂಡು ಆ ಕಾಗದ ಪತ್ರ ಕೊಟ್ಟು ಬಿಡ್ರಿ.
ನೀ ಓದೋ ಕಾಗದ ಪತ್ರ ತಗೊಂಡೆ ಬೆಂಕಿ ಹಚ್ಚುನೇನಾ? ಹೊಳ ಆದ್ರ ಕಣ್ ಮುಂದಿರ್ತೈತಿ.
ಕಣ್ಣು ಮುಂದಿದ್ದ ನಮ್ಮ ಅಪ್ಪನ ನೋಡುವಲ್ರಿ, ನಾನು ನೋಡುವಲ್ರಿ. ನಿಮ್ಮ ಕಾಗದ ಪತ್ರನ ಹೆಚ್ಚಾತಲ್ಲ, ಇಲ್ರಿ ಇರ್ಲಿ. ಇವತ್ತಲ್ಲ ನಾಳೆ ನೌಕರಿ ಮಾಡೇ ಮಾಡ್ತೀನಿ, ನಿಮ್ ಸಾಲ ತೀರ್ಸೇ ತೀರಿಸ್ತೀನಿ. ಅವಾಗ ಹೆಂಗ ಕಾಗದ ಪತ್ರ ಒಯ್ಬೇಕು, ನಿಮ್ ಜೊತೆ ಹೆಂಗ್ ಮಾತಾಡ್ಬೇಕು ಹಂಗ ಮಾತಾಡ್ತೀನಿ ರೀ. ಇಷ್ಟು ಕಾಡಾಕತ್ತಿರಲ್ಲ, ಕಾಡ್ರಿ, ಮುಂದೊಂದಿನ ಒಂದ್ ಟೈಮ್ ಬರ್ತದ ನಮಗೂ.
ನೋಡ್ ನೋಡು, ಈಗ ಹೆಂಗ್ ಮಾತಾಡಕತ್ತಿ. ನಾವೇನಾರ ಕಳ್ ಕರಗಿ ನಿನ್ ಕಾಗದ ಪತ್ರ ಕೊಟ್ವಿ ಅಂತ ತಿಳ್ಕೊ, ಮುಂದ್ ಹೆಂಗ್ ಮಾತಾಡಕಿಲ್ ನೀ.
ನಾ ಮಾತಾಡೇ ಕೆಟ್ಟ ಹಾಕಿರ್ಬೋದ್ರಿ, ನೀವು ಇಷ್ಟೆಲ್ಲ ಆಸ್ತಿ ಮೋಸದಿಂದ ಮಾಡಿರ್ಬೋದು, ಅದು ನಿಮಗೂ ಹಿಡಿಸಿರ್ಬೋದು, ಆದ್ರ ನಿಮ್ಮ ಮನಸ್ಸಿಗೆ ಹಿಡಿಸೋದಿಲ್ಲ. ಇವತ್ತಲ್ಲ ನಾಳೆ ಯಾರು ಹೆಂಗ ಯಾರಿಗೆ ಏನು ದಕ್ಬೇಕ ಅದ ದಕ್ತದ್ರಿ. ನೋಡಾಕತ್ರಿ, ನಾನು ಜೀವಂತ ಬದುಕಿ ಉಳ್ದಿರ್ತೀನಿ, ನೀವು ಜೀವಂತ ಬದುಕಿ ಉಳ್ದಿರ್ತೀರಿ.
ಯಪ್ಪ ಎನ್ನ ಅಂದ್ರ ಒಂದ್ ರೊಟ್ಟಿ ಕಾಂತಿ, ಇಲ್ಲಂದ್ರ ಆದಿ ಹೆಣ ಹಾಕಿ.
ಯಪ್ಪ ಏನಂದ್ರ ಒಂದ್ ರೊಟ್ಟಿ ಕಾಂತಿನ? ದುಡ್ದು ಬದುಕಿದ್ರ ಒಂದ್ ರೊಟ್ಟಿ ಕಾಂತೀನ್ರಿ. ನಿಮ್ಮಂತವ್ರಿಗೆ ಯಪ್ಪ ಏನ ಸಲಾಮ್ ಹೊಡೆದ್ನಂದ್ರ ಇದ್ದಿದ್ದೆಲ್ಲ ಕಳ್ಕೊಂಡ್ ಕುಂದಿರ್ಬೇಕಾಕೈತಿ. ದುಡಿಯೋಂಗ ದುಡ್ಡಿನ ಹಾದಿ, ದುಡಿಯೋಂಗ ಬದುಕಾಗದಾರಿ. ಅದನ್ನ ನೀವು ಮರ್ತೀರಿ, ನಾ ಮರ್ತಿಲ್ಲ, ನಮ್ಮ ಅಪ್ಪ ಅಂತ ಹೇಳು ಕೊಟ್ಟಿಲ್ಲ.
ಇಷ್ಟೆಲ್ಲ ಮಾತಾಡವಾದ್ರ ನೀ ನನ್ನ ಕಣ್ಣು ಮುಂದ್ ಕುಂದ್ರಬೇಡ, ನಡೆ ಇನ್ನ.
ಹೊಕ್ಕಿನ್ರಿ. ಈ ಭೂಮಿ ಮ್ಯಾಗ ಹುಟ್ಟಿ ಒಂದ್ ಬಳಕ ಶಾಶ್ವತ ಇಲ್ಲೇ ಇರಾಕ ಯಾರೂ ಬಂದಿಲ್ಲ. ಆದ್ರ ನಾ ಹೊಳ್ಳಿ ನಿಮ್ಮ ಮನಿಗ್ ಬಂದ ಬರ್ತೀನಿ. ಯಾಕ? ನಮ್ಮ ಅಪ್ಪನ ಆಸ್ತಿ ಕಾಗದ ಪತ್ರ ತಗೊಂಡ್ ಹೋಗಾಕ.
ಅಪ್ಪ ಹೋಗಿದ್ದ, ಮಗ ಬಂದಿದ್ದ, ಅವೇನ್ ರಗಡ್ ಮಾತಾಡ್ದ, ನಾ ಏನ್ ಹಣಿಲಿಲ್ಲ. ತಟಕ ನೀನು ಮಾತಾಡ ಅವನ್ ಜೋಡಿ.
ಮಾತಿಗೆ ಮಾತು ಬೆಳ್ಸಕತ್ನಂದ್ರ ಅವರ ಇರ್ಬೇಕು ಇಲ್ಲ ನಾರ ಇರ್ಬೇಕು. ಮಾತಿಲ್ಲ ನಮ್ಮ ನಡೆಯಲಕ್ಕ ಏನಿದ್ರು.
ಅದು ಒಂದಿನ ಹಾಕೇತಿ. ಬಸಪ್ಪ ಹಾದಿಯೇನ ಹಾಕ್ತಾನ, ಹೊಲ ನಮ್ಮಂತೆ ಆಗತ್ತ, ಮಗ ಬೀದಿ ಬೀಳ್ತಾನ.
ನೀ ಅನ್ಕೊಂಡಿದ್ ತಪ್ಪಕ್ಕ. ಅವಂಗಿಂದಲ್ಲ ನಾಳೆ ನೌಕರಿ ಬರ್ತದ, ಬಂತಂದ್ರ ಆಸ್ತಿ ಪತ್ರ ಎಲ್ಲ ಒಯ್ತಾನ. ಅವಾಗ ಏನ ಮಾಡ್ಯಕಕ್ಕ ನೀನು?
ನೌಕರಿ ಹತ್ಬೇಕಂತಂದ್ರ ಅವಂಗ ರೊಕ್ಕ ಬೇಕ, ಆದ್ರ ಅವಂಗ ರೊಕ್ಕ ಎಲ್ಲೂ ಹೊಂಡಬಾರ್ದ.
ರೊಕ್ಕ ಅವಂಗ ಹೊಂದಬಾರ್ದಂದ್ರ ಕಾಗದ ಪತ್ರ ನಮ್ಮನ್ನ ಬಿಟ್ಟು ಹೋಗಬಾರ್ದು.
ಕಾಗದ ಪತ್ರ ವಿಷಯ ನನಗ್ ಬಿಡ, ಆದ್ರ ಆ ಮಗನ್ ಜೋಡಿ ನೀ ಮಾತಾಡ.
ಮಾತಾಡ್ಕೊಂಡ್ ಬರ್ತನಕ್ಕ. ನಾ ಮಾತಾಡೋ ಮಾತಿಗೆ ಸತ್ತು ಹೋಗ್ಬೇಕವ. ಆಸ್ತಿ ಪತ್ರ ಸಲುವಾಗಿ ನೀವೇನ್ ಬರೋದು, ನಿನ್ನ ಮಗ ಏನ್ ಬರೋದು, ನನಗೆ ಯಾಕ ಸರಿ ಅನ್ಸಲ್ಲ ನೋಡ ಬಸಪ್ಪ. ಸಾಲ ತೀರ್ಸ, ಆಸ್ತಿ ಪತ್ರ ಬಂದು ಒಯ್.
ಸಾವ್ಕಾರ, ನೀವು ಅದ ಅನ್ನೋದು ನಾವ್ ಇದ ಅನ್ನೋದು ಹಿಂಗ ಮಾತಾಡ್ಕೊಂತ ಹೊಂಟ್ರ ನಮಗ ಆಸ್ತಿ ಯಾವಾಗ ದಗ್ತೈತಿ, ನಿಮ್ಮ ಸಾಲ ಯಾವಾಗ ತೀರ್ತೈತಿ, ಇದ ತಿಳಿವಲ್ಲಾರ್ದಂಗ ಆಗೈತಿ ನನ್ಗೆ. ಯಪ್ಪ, ಹೆಂಗ್ ಮಾಡೋದು?
ಸಾಲ ಮಾಡಿ ಒಂದ್ ಬಳಕ ಸಾಲ ತೀರ್ಸಬೇಕಲ್ಲಪ್ಪ. ನೌಕರಿ ವಿಚಾರ ಮುಂದಿಡೋನು.
ನಾನು ಒಂದ್ ಐದಾರು ತಿಂಗಳು ಎಲ್ಲಾರ ಬೇರೆ ಕಂಪ್ನ್ಯಾಗ ಕೆಲ್ಸಕ್ಕೆ ಹೋಗ್ತೀನಿ, ಪಗಾರ ಕೊಟ್ಟ ಕೊಡ್ತಾರ. ಅದನ್ನ ಮೊದಲು ಸಾಲ ತೀರ್ಸುನು, ಕಾಗದ ಪತ್ರ ತಗೊಳ್ಳು, ಮುಂದೆ ನೌಕರಿ ವಿಚಾರ ಮಾಡಿ ನೋಡಪ್ಪ.
ಅಲ್ಲಿ ಇಲ್ಲಿ ಬ್ಯಾರೆ ತಲೆ ಎಲ್ಲಿ ಕೆಲ್ಸಕ್ಕೆ ಹೋಕ್ಕಿವೋ? ಇಲ್ಲೇ ನಿಮ್ಮಪ್ಪ ದುಡ್ದಂಗ ನಮ್ಮ ಹತ್ರ ದುಡಿ, ನಿನಗೇನ್ ತಿಂಗಳ ನೋಡ್ಕೊಡ್ಬೇಕು ಕೊಡ್ತದ.
ಅಷ್ಟೆಲ್ಲ ಸಾಲಿ ಕಲ್ತ ನನ್ನ ಮಗ ಇನ್ನೊಬ್ಬರ ಹತ್ರ ಹೊಲದಾಗ ಕೆಲಸ ಮಾಡೋದ ಬ್ಯಾಡ್ರಿಪ್ಪ. ಅವೇನು ಕಲ್ತಾನಲ್ಲ ಅದರ ತಕ್ಕಂಗ ದೊಡ್ಡ ನೌಕರಿನ ಸೇರ್ಲಿ, ದೊಡ್ಡ ಸಾಯಿಬಾಗೇ ಇರ್ಲಿ ಅವ.
ಏನು ಮಗನ ದೊಡ್ಡ ಸಾಹೇಬ್ ಮಾಡು ಕನಸದ? <laughs> ಅದು ಸತ್ರ ಸಾಧ್ಯ ಇಲ್ಲ.
ಮುಂದಿಂದ ಯಾರು ಕಂಡಾರಿ? ಇವತ್ತಲ್ಲ ನಾಳೆ ದೇವರ ಆಶೀರ್ವಾದದಿಂದ ನಂಗೆ ನೌಕರಿ ಹತ್ಬೋದು, ಚಲೋ ಪಗಾರ ಬೀಳ್ಬೋದು, ನಿಮ್ಮಂಗ ನಾನು ಆಸ್ತಿ ಮಾಡ್ಬೋದು. ಮುಂದೊಂದಿನ ನೀವೆಲ್ಲ ಆಸ್ತಿ ಕಳ್ಕೊಂಡ ನಮ್ ಕೈಯಾಗ ದುಡಿಬೋದು ಅಂತ ಹೊತ್ತು ಬಂದ್ರು ಬಂದಿತ್ತಲ್ರಿ.
ಏಯ್, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು, ಸುಮ್ನಿರು.
ಮತ್ ನೋಡಪ್ಪ ಹೆಂಗ್ ಅಂಗಿಶ್ ಮಾತಾಡ್ತಾರ, ಮತ್ ಸಿಟ್ಟು ಬರುದಿಲ್ಲೇನ?
ಏ ತಮ್ಮ, ನಿಂದಕರಿರಬೇಕು ನರ ಹಂದಿಗಳಂಗ ಅಂತ ಹೇಳಿ ಬಲ್ಲವ್ ಹೇಳ್ಯಾರಪ್ಪ. ನಿಂದಕರಿರ್ಬೇಕು, ನಿಂದಕರಿದ್ದಾಗನ ಸಾಧಕರಿಗೆ ಒಂದು ಬೆಲೆ ಸಿಗತೈತಿ.
ಹಿಂಗ ಮಾತಾಡಕತ್ತಿಯಲ್ಲ, ಮುಂದೊಂದಿನ ನಿನ್ನ ಕಾಲ ಮೇಲೆ ನೀನ ಕಲ್ ಹಾಕೋತಿ ನೋಡಾಕತ್ತಿ.
ಛೇ, ಹಂಗ ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿಪ್ಪ. ಯಪ್ಪ, ಮಗ್ಗ ಬುದ್ಧಿ ಹೇಳಾಕತ್ತೇನಿ.
ತಂದಿ ಮಗ ಒಳಗಿಂದೊಳಗ ಏನ ಮಸ್ಲತ್ ಮಾಡಂಗ್ ಕಾಣಕತ್ತೀರಿ, ನನಗೇನು ಗೊತ್ತಾಗಲತ್ತ ಮಾಡ್ರೇನು?
ಯಪ್ಪ ಮಾತಾಡೋರ್ ಒಂದ್ ಮಾತಾಡ, ಏನ್ರ ಮಾತಾಡಿದ್ರೆ ಏನ್ರ ತಿಳ್ಕೊಳ್ಳೋರ್ ಮುಂದೆ ಏನಂತ ಮಾತಾಡವ? ಎದಕ್ ಬಂದಾರ ಅಷ್ಟ ಕೇಳ, ಮುಂದೆ ನಾವು ನಾವು ವಿಚಾರ ಮಾಡೋಣಂತ.
ಹ್ಮ್ ಸಾಲ ತೀರ್ಸಿದ ಮೇಲೆ ಕಾಗದ ಪತ್ರ ಕೊಡೋ ನೋಡಪ್ಪ, ನಾ ಅದನ್ನ ಹೇಳಕ್ ಬಂದಿನಿ ಈಗ.
ಅಪ್ಪ ಇನ್ನೇ ನೀ ಹೆಚ್ಚಿ ಮಾತಾಡಕ್ ಹೋಗ್ಬೇಡ. ಸಾಲ ತೀರ್ಸಿ ಮ್ಯಾಗ ಕಾಗದ ಪತ್ರ ಕೊಡೋರಾಗಿದ್ರಂದ್ರ ಒಂದ್ ಐದಾರು ತಿಂಗಳ ನನಗ್ ಟೈಮ್ ಕೊಡಪ್ಪ. ಎಲ್ಲಾರ ದುಡಿತೀನಿ, ಇವ್ರ ಸಾಲ ತೀರಿಸ್ತೀನಿ. ಅವಾಗ ಇದ್ದ ಎರಡು ಎಕರೆ ಹೊಲ್ದಾಗ ನೀನ ಮಾಡ್ಕೊತ ಹೋಗಕತ್ತ, ನಾನು ಎಲ್ಲರ ದುಡ್ಡು ಬದುಕ್ತೀನಂತ. ಯಾಕೆ ಇಷ್ಟು ದಿನ ದುಡಿದ್ರು ಏನ್ ಉಪಯೋಗ ಆತ್ ನಿನಗ? ಹೋಗ್ಲಿ ಬಿಡ, ನಾವ್ ನಾವ್ ಮಾತಾಡೋಣ.
ಆತಳ್ರಿಪ್ಪ, ನನ್ನ ಮಗ ಹೇಳಿದಂಗ.
ಏನು ಬಸಪ್ಪ, ಮಗನ ಮಾತು ಪಾಲ್ಸಂಗಾದಿ ನೋಡ್ತೀನಿ ನಾನು.
ಅಮ್ಮ, ಇವರಂತೂ ಹಿಂಗಂದ್ರಲ್ಲಪ್ಪ.
ಯಪ್ಪ ಅವ್ರು ಮುಂದೆ ನಿಂತ ಇಲ್ಲಿ ಹೊಡೆದ್ರು ನಮ್ಮ ಆಸ್ತಿ ಕಾಗದ ಪತ್ರ ಅವ್ರೇನು ಕೊಡೋದಿಲ್ಲ. ಅವಕ್ಕೆಲ್ರ ಮನಸ್ಸನ್ನೋದು ಐತೆ ಅಪ್ಪ. ನೀ ಗಟ್ಟಿ ಧೈರ್ಯ ಮಾಡಿದೆ ಅಂದ್ರ ಇವತ್ತಲ್ಲ ನಾಳೆ ನಾ ದುಡ್ದು ಅವ್ರ ಸಾಲ ತೀರಿಸ್ತೀನಿ, ಆಸ್ತಿ ಕಾಗದ ಪತ್ರ ಇಸ್ಕೊಂಡ್ ಬರ್ತೀನಿ. ಅಲ್ಲಿ ತಕ ನೀ ಧೈರ್ಯ ಆಗಿರೋಪ್ಪ. ನೀ ಧೈರ್ಯ ಇದ್ದಿದ್ರೆ ನಂಗೆ ಬದುಕಾಕ ಒಂದ್ ದಾರಿ, ನಂಗೆ ದುಡಿಯಾಕ ಒಂದ್ ದಾರಿ.
ಆತಪ್ಪ, ಇವರಿಷ್ಟು ಕಟಗ ಮನಸ್ಸಿನವ್ರು ಅದಾರ ಅನ್ನೋದು ನನಗೆ ಈಗ ಗೊತ್ತಾಗಕತ್ತಮ್ಮ. ಆತು, ನಿನಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡು.
ಒಂದ್ ಮಾತಪ್ಪ, ಸಾಲದ ಸಲುವಾಗಿ ಅವ್ರ ಮನ್ಯಾಗ ದುಡಿಯಾಕತ್ತಿಲ್ಲ, ಇನ್ ಮುಂದ್ ದುಡಿಯಾಕ ಹೋಗ್ಬಾರ್ದು. ಇನ್ ಮುಂದ್ ಅವ್ರ ಮನೆಗೆ ನೀ ಹೆಜ್ಜೆ ಇಡಬಾರ್ದು. ಸಾಲ ತೀರ್ಸಿದ ಮ್ಯಾಗ ಕಾಗದ ಪತ್ರ ಇಸ್ಕೊಂಬರಕ ಅವ್ರ ಮನೆಗೆ ಹೋಗುನು. ಅಲ್ಲಿ ತಕ ನೀ ಅವ್ರ ಮನೆಗೆ ಹೆಜ್ಜೆ ಇಡಬೇಡ.
ತಮ್ಮ, ಅಲ್ಲಪ್ಪ, ದುಡಿಲಿಕ್ಕಂದ್ರ ಬಡ್ಡಿ ಬೀಳಿತೈತಲ್ಲೋ, ಅದಕ್ಕೆ ಹೆಂಗೆ ಮಾಡೋದು?
ದುಡಿದ ಅಷ್ಟ ವಿಚಾರ ಮಾಡ್ತಿ, ಬಡ್ಡಿದ ಅಷ್ಟ ವಿಚಾರ ಮಾಡ್ತಿ. ನೀ ರೊಕ್ಕ ಏಟ್ ಇಸ್ಕೊಂಡಿ, ಏಟ್ ಮುಟ್ಸಿ, ಏಟ್ ತೀರ್ಸಿ, ಏನು ಗೊತ್ತಾಯಿಲ್ಲ ನಿನಗ. ನೀ ದುಡಿಯಾಕತ್ತಿ ಅಂತ ಅವ್ರು ದುಡ್ಸಾಕತ್ತಾರ. ಸ್ವಲ್ಪ ಧೈರ್ಯ ಮಾಡಿ ಎಷ್ಟ್ ಸಾಲ ಆಗೈತಿ, ಯಾಕಾಗೈತಿ, ಹೆಂಗ್ ಆಗೈತಿ ಅಂತ ಎಲ್ಲ ಕೇಳ್ಬೇಕಪ್ಪ. ಸುಮ್ನ ದುಡಿದಂದ್ರ ದುಡಿದಲ್ಲ. ನೀ ದುಡಿದಕ್ಕೂ ಒಂದ್ ಅರ್ಥ ಐತಿ. ಕಷ್ಟಪಟ್ಟು ಭೂಮಿ ಮ್ಯಾಗ ಬೆವ್ರು ಹರ್ಸಾಕತಿ, ಆ ಬೆವರಿಗೆ ಬೆಲೆ ಇಲ್ಲೇನಪ್ಪ? ಆ
ಹಳೆ ಮಂದಿಪ್ಪ ನಾವು, ಓದಿಲ್ಲ ಬರ್ದಿಲ್ಲ, ಲೆಕ್ಕಂತೂ ತಲೆಗೆ ಹತ್ತೇ ಇಲ್ಲ. ಹಾ, ಅದೇನು ಕೇಳ್ತೀಯೋ ಕೇಳುವಂತ ನಡಿ.
ನಾನ್ತ್ರು ಈಗ ಸದ್ಯಕ್ಕೆ ಏನೂ ಕೇಳೋದಿಲ್ಲಪ್ಪ. ಸಾಲ ತೀರ್ಸುವಾಗ ಎಲ್ಲ ಲೆಕ್ಕ, ಬಡ್ಡಿ, ಸಾಲ ಎಲ್ಲ ಕೇಳ್ತೀನಿ, ಅವಾಗ ಮಾತಾಡೋನು. ಅಲ್ಲಿ ತಕ ನೀ ಅವ್ರ ಮನೆಗೆ ಹೆಜ್ಜೆ ಇಡಬೇಡ, ಅವ್ರ ಹೊಲದ ಕೆಲ್ಸಕ್ಕೆ ಹೋಗ್ಬೇಡ, ಮನ್ಯಾಗ ಇರು.
ಅಯ್ಯೋ ತಮ್ಮ, ಮಗ ಮಾತಾಡೋದ್ರೊಳಗೂ ಒಂದು ಅರ್ಥ ಐತಿ. ಹೌದು, ಎಷ್ಟಂತ ಅವ್ರ ಮನ್ಯಾಗ ದುಡಿದ್ ನಾನು. ಹಾ, ಅವ ಏನು ಮಾಡ್ತಾನೋ ಮಾಡ್ಬಾರ್ದು.
ಯಾಕ್ ಬಸಪ್ಪ ಇವತ್ತ ದಗದಕ್ ಬರ್ದು ಮರ್ತೇನ?
ಇಲ್ಲವ್ವ, ಯಾಕ ಇವತ್ತು ನನ್ನ ಮಗ ದಗದಕ್ಕೆ ಹೋಗ್ಬೇಡ ಅಂತ ಹೇಳ್ಯಾನವ್ವ, ಅದಕ್ಕೆ ಬರೋದು ಬಿಟ್ಟೇನಿ.
ಮಗ ನೂರ್ ಹೇಳ್ತಾನ, ನಿಂಗ್ ಹೇಳಿದ್ನಿಲ್ಲ ನಾನು ಸಾಲ ತೀರ್ತನ ನಮ್ಮನೆ ದಗದ ಮಾಡಂತೇಳಿ.
ನಾ ದುಡ್ದಿದ್ದಕ್ಕೂ ನೀವು ಸಾಲ ಕೊಟ್ಟದ್ದಕ್ಕೂ ಏನು ಅರ್ಥನೇ ಇಲ್ಲಲ್ರಿ ಅವರ. ಅಲ್ರಿವಾ, ನಾ ಎಷ್ಟು ದುಡಿದ್ಯಾ, ನೀವು ಎಷ್ಟು ಕೊಟ್ರಿ ಅನ್ನೋದಕ್ಕ ಲೆಕ್ಕನ ಇಲ್ಲಲ್ರಿ. ಅಂದಾಗ ಅದಕ್ಕೆ ಹೆಂಗೆ ಹೇಳ್ಬೇಕು ನನಗೆ ತಿಳಿವಲ್ ನೋಡ್ರಿ ಅವ.
ಮಾತು ಹೊಳ್ಸಾಕತ್ತಿ, ಮಗ ಕಳ್ತಾನ್ ನೋಡು, ಅದಕ್ ನಿನಗ ಧೈರ್ಯ ಬಂದಂಗ ಆಗೈತಿ.
ಮಕ್ಕಳಿದ್ರನ ಹಡ್ದವ್ರಿಗೆ ಧೈರ್ಯ ಐತಿ, ಅದ್ರಾಗ ಮಗ ಕಲ್ತಾನ ಅಂದ ಮ್ಯಾಲ ಎಷ್ಟು ಧೈರ್ಯ ಬರ್ಬೇಕು ನನಗೆ ಹೇಳ್ರಿ.
ಒಂದ ದಿನದಾಗ ಇಷ್ಟ ಬದಲಾಕ್ಕೆ ಅಂತೇಳಿ ನಾ ಅಂದ್ಕೊಂಡಿರ್ಲಿಲ್ಲ.
ಅವರ ನಾನು ಏನಾರ ಮಾತಾಡಿದ್ರ ಏನಾರ ತಿಳ್ಕೊಂತೀರ್ವ ನೀವು. ಅಲ್ಲಿ ಬೇವ, ನಾವು ನಾಲ್ಕು ಮಂದಿಯಾಗ ದೊಡ್ಡವರಾಗೋದು ಬ್ಯಾಡ್ರಿ.
ದೊಡ್ಡೋರತ್ತಾಗ ದುಡಿಯಾಕತ್ತಿ, ದೊಡ್ಡ ದೊಡ್ಡ ಆಸೆ ಕನಸು ಇರುವಾಲ.
ಖರೆ ಅವ್ವ ನೀ ಹೇಳೋ ಮಾತು. ದೊಡ್ಡವ್ರ ಹತ್ರನ ದುಡಿಯಾಕ ಹತ್ತೇನಿ, ಆದ್ರ ನನ್ನ ರಟ್ಟಿ ಕಸ್ವಿಲೆ ದುಡಿಯಾಕ ಹತ್ತೇನಿ ಅವ್ವ. ಯಾರು ಕುಂಡ್ರಿಸ್ ಕೂಳ್ ಹಾಕೋದಿಲ್ಲ.
ಇಷ್ಟೆಲ್ಲ ನೀ ಮಾತಾಡಕತ್ತಿ ಅಂತಂದ್ರ ನಮ್ಮ ಮನಿ ನೀ ದಗದಕ್ ಬರುದೇ ಬೇಡ. ಹೊತ್ತೊಂಡದ್ರಾಗ ನಮ್ಮ ಸಾಲ ತೀರ್ಬೇಕ.
ಗೌಡ್ಶಾನಿ, ಬಿತ್ತಿದ ಕೂಡಲೇ ಬೆಳಿ ಕೈಗೆ ಹತ್ತೋದಿಲ್ಲ. ನನ್ನ ಮಗ ಬ್ಯಾರೆ ಕಡೆ ಯಾವ್ದೋ ಕಂಪ್ನಿಗೆ ಕೆಲ್ಸಕ್ಕೆ ಹೊಂಟಾನ. ಒಂದ್ ಆರ್ ತಿಂಗಳು ಟೈಮ್ ಕೊಡ್ರಿ ಅಲ್ಲ, ದುಡ್ಡು ಮುಟ್ಟಿಸ್ತೇವಿ, ನಿಮ್ ಸಾಲ ತೀರಿಸ್ತೀವಿ.
ಆರ್ ತಿಂಗಳು ನಿಂಗ್ ಟೈಮ್ ಕೊಡ್ಬೇಕಲ್ಲ, ನನ್ನ ಎದುರು ಹಾಕೊಂಡ್ರಿ ಅಂತಂದ್ರ ನಾ ಏನಂತೇಳಿ ನಿಮಗ್ ತೋರ್ಸತ್ತೀನಿ, ನಿಮ್ಮ ಬಾಳಿಗನ ಮಣ್ಣಾಕ್ತೀನಿ.